ಮತ್ತೆ ಈ ಬರೆಸೋದ್ರಿಂದ ನಾನು ಯಾವುದೇ ರೀತಿಯ ಸೌಲಭ್ಯಗಳು ಮೀಸಲಾತಿ ಧಕ್ಕೆ ನೋವು ಧಕ್ಕೆ ನೋಡೋದಿಲ್ಲ ಈಗೇನು ಪತ್ರಿಕೆಯಲ್ಲಿ ಕೆಲವರು ಹೇಳಿಕೆಗಳನ್ನು ಕೊಡ್ತಾರಲ್ಲ ಅವುಗಳಿಗೆ ಆಧಾರ ಅನ್ನ ಆ ಹೇಳಿಕೆಗಳನ್ನು ಸರ್ಕಾರ ಪುಷ್ಟೀಕರಿಸಿ ಏನಾದ್ರು ಹೇಳಿಕೆ ಕೊಟ್ಟರೆ ನಾವು ನಂಬಬೇಕು ಈಗ ಹಂಗೆ ಹಂಗ್ ಬರುದ್ರಿಂದ ಆಗು ಸಿಗುದಿಲ್ಲ ಹಿಂಗ್ ಬರೆಸೋದ್ರಿಂದ ಹಿಂಗಿರಲಿಲ್ಲ ಅಂತ ಹೇಳ್ತಾರಲ್ಲ ಇವೆಲ್ಲ ಅವು ಆಧಾರ ರಹಿತ ಹೇಳಿಕೆಗಳು ಇಲ್ಲಿ ನಮ್ಮ ಒಂದು ಇದು ಪ್ರಕಟಣೆಯ ಮೂಲಕ ಈಗಾಗಲೇ ರಾಜ್ಯ ಘಟಕ ನಮ್ಗೆ ತಿಳಿಸಿದ ರಾಜ್ಯ ಘಟಕದ ಆದೇಶದ ಮೇರೆಗೆ ತಮ್ಮ ಇದನ್ನ ಯಾಕಂದ್ರೆ ತಾಲೂಕಾ ಮಟ್ಟದಲ್ಲಿ ಪತ್ರಿಕೆ ಬಹುತೇಕ ನಮ್ಮ ಸ್ಥಳೀಯ ಸುದ್ದಿಗಳನ್ನ ಪ್ರಚಾರ ಮಾಡುವಂತದ್ದು ಬಹಳ ಈಗ ರಾಜ್ಯ ಮಟ್ಟದಲ್ಲಿ ಕೆಲವೊಂದು ಬರ್ತದೋ ಬರ್ಲಿಲ್ಲ ಮೊನ್ನೆ ನಮ್ದು ಕಾರ್ಯಕಾರಿಣಿ ಸಭೆ ವಾರ್ಷಿಕ ಸಭೆ ಅದರೊಳಗೆ ನಿರ್ಣಯ ಒಮ್ಮತ ನಿರ್ಣಯ ತೆಗೆದುಕೊಳ್ಳಲಾಗಿದ್ದು ಇಡೀ ರಾಜ್ಯದಾದ್ಯಂತ ನಮ್ಮ ಮನಸ್ಸಿನ ಸಮಾಜವು ಜಾತಿ ಧರ್ಮದ ಕಾಲದಲ್ಲಿ ಲಿಂಗಾಯತ ಜಾತಿಯ ಕಾಲದಲ್ಲಿ ಉಪಜಾತಿಯ ಎಂದು ಕಾಲದಲ್ಲಿ ಮನಸಗಳಾಗಿದೆ ಈ ಧರ್ಮಗಳ ವಿಚಾರ ಬಂದಾಗ ಸಾಮಾನ್ಯವಾಗಿ ನಮ್ಮ ದೇಶದೊಳಗೆ ಬಹಳಷ್ಟು ಗೊಂದಲಮಯ ವಾತಾವರಣ ಇರೋದನ್ನ ಇವತ್ತು ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ನಾವು ನೋಡ್ತೇವೆ ಭಾರತದಲ್ಲಿ ಪುಟ್ಟಿದಂಥ ಧರ್ಮಗಳು ಕೇವಲ ಒಂಬತ್ತು ಮಾತ್ರ ಅತ್ಯಂತ ಪುರಾತನ ಧರ್ಮಗಳು ಶೈವ ಧರ್ಮ ವೈಷ್ಣವ ಧರ್ಮ ವೈದಿಕ ಧರ್ಮ ಶಾಸ್ತ್ರ ಧರ್ಮ ಅಂತ ನಾಲ್ಕು ಧರ್ಮಗಳು ಪುರಾತನ ಧರ್ಮಗಳು ಅವೆಲ್ಲವೂ ಸೇರಿ ಸನಾತನ ಧರ್ಮ ಅಂತ ಒಂದು ಮಾಡತಕ್ಕಂಥದ್ದು ಅವು ಇರ್ತಕ್ಕಂಥವು ಟ್ರೆಡಿಷನಲ್ ರಿಲಿಜನ್ ಅಂತ ಕರಿತವೆ ನಂತರ ಹುಟ್ಟಿರ್ತಕ್ಕಂಥವು ಇನ್ನೊಂದು ಚಾರ್ವಾಕ ಧರ್ಮ ಅಂತ ಬರ್ತದೆ ಬೃಹಸ್ಪತಿ ಸೃಷಿ ಮೂಲಕ ಅದು ಜನ್ಮ ಕಾಣ್ತಕ್ಕಂಥದ್ದು ಅದು ನಾಸ್ತಿಕ ಧರ್ಮ ಅದು ಇವತ್ತಿಲ್ಲ ಧರ್ಮ ನಂತರ ಕಾಲಕ್ರಮೇಣ ಹುಟ್ಟಿ ಬೆಳೆದು ಒಂದಂಥ ನಾಲ್ಕು ಧರ್ಮಗಳು ಒಂದು ಜೈನ ಧರ್ಮ ಒಂದು ಬೌದ್ಧ ಧರ್ಮ ಒಂದು ಸಿಖ್ ಧರ್ಮ ಇನ್ನೊಂದು ಲಿಂಗಾಯತ ಧರ್ಮ ಈ ಒಂಬತ್ತು ಧರ್ಮಗಳಲ್ಲಿ ಕೇವಲ ಒಂಬತ್ತರಲ್ಲಿ ಎಂಟು ಧರ್ಮಗಳು ಹುಟ್ಟಿದ್ದು ಉತ್ತರ ಭಾರತದಲ್ಲಿ ಒಂದು ಮಾತ್ರ ಹುಟ್ಟಿದ್ದು ದಕ್ಷಿಣ ಭಾರತದಲ್ಲಿ ಮಧ್ಯಪ್ರದೇಶ ಹುಟ್ಟಿಕೊಂಡು ಈ ಕಡೆ ದಕ್ಷಿಣ ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ಏಕೈಕ ಧರ್ಮ ಲಿಂಗಾಯತ ಧರ್ಮ ಹನ್ನೆರಡನೇ ಶತಮಾನ ಹುಟ್ಟಿಕೊಂಡಿರ್ತೀವಿ ಉಳಿದಲ್ಲ ಧರ್ಮಗಳಿಂತೂ ಶ್ರೇಷ್ಠವಾದದ್ದು ನಾವು ನಡ್ಕೊಂಡ್ಬೋದು ಯಾಕಂದ್ರ ಆಗ್ಲೇ ಸನಾತನ ಧರ್ಮದ ವಿಚಾರಗಳ ಸನಾತನ ಧರ್ಮದಲ್ಲಿ ವರ್ಣ ಭೇದ ಐತಿ ವರ್ಗ ಭೇದ ಐತಿ ಜಾತಿ ಭೇದ ಐತಿ ಅಸಮಾನತೆ ಮಾನವ ಕುಲಕ್ಕೆ ಅಂಟಿರ್ತಕ್ಕಂಥ ಜಾಂಡಿಗಳು ಆದ್ರೆ ಇವೆಲ್ಲವನ್ನೂ ಮೀರಿ ಲಿಂಗಾಯತ ಧರ್ಮದಲ್ಲಿ ಇವೆಲ್ಲ ತೊಡೆದು ಹಾಕಲಾಗಿತ್ತು ಬಸವಣ್ಣವರು ಲಿಂಗ ಸಮಾನತೆ ತಂದ್ರು ವರ್ಗ ಸಮಾನತೆ ತಂದ್ರು ಜಾತಿ ಸಮಾನತೆ ತಂದ್ರು ಹೀಗೆ ಆಶ್ರಮ ಸಮಾನತೆ ಆಶ್ರಮ ಸಮಾನತೆ ಅಂದ್ರೆ ಸನ್ಯಾಸಿ ಮತ್ತು ಸಾಮಾನ್ಯ ಜನರಿಗೆ ಇರತಕ್ಕ ಸಮಾನತೆ ತಂದ್ರು ಈ ರೀತಿ ಸರ್ವರಲ್ಲಿ ಸಮಾನತೆ ಸರ್ವ ವಿಷಯಗಳಲ್ಲಿ ಸಮಾನತೆ ಇರ್ತಕ್ಕಂಥ ಧರ್ಮ ನಮ್ದಾಗಿರೋದ್ರಿಂದ ನಮ್ಮ ಐತಿಹಾಸಿಕ ಪ್ರಜ್ಞೆ ಉಳ್ಳಂತ ನಮ್ಮ ಸಮಾಜದ ಮುಖಂಡರು ಯಾವಾಗ ಐತಿಹಾಸಿಕ ಪ್ರಜ್ಞೆ ಉಳ್ಳಂತ ನಮ್ಮ ಸಮಾಜದ ಮುಖಂಡರು ಒಂದು ಸಭೆ ಸೇರಿ ನಮ್ಮ ಈ ಒಂದು ಸಂಘಟನೆ ಪ್ರಾರಂಭವಾಗುವ ಬಯಲಾದಲ್ಲಿ ಏನು ಬರಲಪ್ಪ ಅಂದ್ರೆ ನಮ್ದು ಲಿಂಗಾಯತ ಧರ್ಮ ಅನ್ನುವಂತ ಉಲ್ಲೇಖ ನಮ್ಮ ಬಯಲಾದಲ್ಲಿ ಐತಿ ಆ ಪ್ರಕಾರ ನಮ್ಮ ಸಂಘಟನೆ ಬೆಳೆದು ಬಂದ ಹೀಗಾಗಿ ನಾವು ಇವತ್ತು ದಿವಸ ಯಾಕೆ ಇದನ್ನು ಬರಸ್ಬೇಕು ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ನಾವು ತಮ್ಮ ಹೇಳ್ಕೊಳ್ಬೇಕಾಗ್ತದೆ ಯಾಕೆ ಇತರೇ ಕಾಲಮ ಇಟ್ಟಿರ್ಪಂದ್ರೆ ದುರ್ದೈವಶ ಆಗ್ತದೆ ಉತ್ತರ ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ಧರ್ಮಗಳಿಗೆ ಮಾತ್ರ ಸ್ವತಂತ್ರ ಧರ್ಮದ ಮಾನ್ಯತೆಯನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಗು ಗೊತ್ತಿರಬೇಕು ದಕ್ಷಿಣ ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ಏಕೈಕ ಧರ್ಮ ಲಿಂಗಾಯತ ಸಮಾನ ಧರ್ಮದ ಮಾನ್ಯತೆ ಕೊಟ್ಟಿಲ್ಲ ಕೇಂದ್ರ ಸರ್ಕಾರ ಇದು ಪ್ರಾದೇಶಿಕ ಅಸಮಾನತೆಯನ್ನು ನಾವು ಹೇಳಬಹುದು ಉತ್ತರ ಭಾರತ ಹುಟ್ಟಿರ್ತಕ್ಕಂಥ ಮೂರು ಧರ್ಮಗಳೇ ಧರ್ಮದ ಮಾನ್ಯತೆ ಸಿಕ್ಕ ನಮ್ಗಿನ್ನೂ ಸಿಕ್ಕಿಲ್ಲ ಹೋರಾಟ ನಿರಂತರವಾಗಿ ಐತಿ ಈಗಿಂದ ಇದು ಬಹಳ ಹಿಂದಿನ ಕಾಲದಲ್ಲಿ ನಿರಂತರವಾಗಿ ಹೋರಾಟ ಬಂದು ಬಂದಿದೆ ಇವತ್ತಿನ ದಿವಸ ನಾವು ಯಾಕೆ ಇದನ್ನು ಬರೆಸ್ಬೇಕಂದ್ರ ನಮ್ಮದು ಅದು ಬಲ ಅಸ್ತಿತ್ವ ಇತ್ತು ಅನ್ನು ತೋರಿಸುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ ಆಗೂ ಇತ್ತು ಈಗೂ ಐತಿ ಮುಂದೂ ಇರುತ್ತೆ ಬಸವ ತತ್ವ ಅನುಯಾಯಿಗಳು ಎಲ್ಲಿವರೆಗೂ ಇರ್ತಾರೆ ಅಲ್ಲಿವರೆಗೂ ಇರುವಂಥ ಧರ್ಮ ಬಹಳ ಸರಳತೆಯಿಂದ ಕೊಡತಕ್ಕಂಥ ಧರ್ಮ ಯಾಕಂದ್ರೆ ಒಂದು ಕಡೆ ನಿಮ್ಗೆ ಗೊತ್ತಿಲ್ಲ ಒಟ್ಟು ಮೊದಲು ಸ್ತ್ರೀ ಸಮಾನತೆ ಕೊಟ್ಟಿರ್ತಕ್ಕಂಥ ಧರ್ಮ ನಮ್ಮದು ಲಿಂಗಾಯತ ಧರ್ಮ ಸನಾತನ ಧರ್ಮದಲ್ಲಿ ಸ್ತ್ರೀಗೆ ಸ್ವಾತಂತ್ರ್ಯ ಇಲ್ಲ ಒಂದು ಕಡೆ ಸ್ತ್ರೀಗಳು ಪೂಜಿಸ್ತಾರೆ ಮತ್ತೊಂದ್ ಕಡೆ ದೇವಾಲಯದ ಒಳಗ ಹೋಗಲಿಕ್ಕೆ ಪ್ರವೇಶ ಹೋಗ್ಲಿಕ್ಕೆ ಅವಕಾಶ ಇಲ್ಲ ಸ್ತ್ರೀ ಸಮಾನತೆಯನ್ನು ಕೊಟ್ಟಂತ ಧರ್ಮ ಇದಕ್ಕೆ ನಾವು ನಮ್ಮ ಸಮಾಜ ಮಾನ್ ಕೂಡ ಇಡೀ ರಾಜ್ಯದಾದ್ಯಂತ ನಮ್ಮ ಬಡಜಿನ ಸಮಾಜದ ರಾಜ್ಯ ಘಟಕ ಎಲ್ಲಾ ತಾಲೂಕು ಘಟಕಗಳು ಜಿಲ್ಲಾ ಘಟಕಗಳು ಒಂದೇ ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥದ್ದು ಐತಿಹಾಸಿಕ ತೀರ್ಮಾನವೆ ನಾನು ಆದ್ದರಿಂದ ತಮ್ಮಲ್ಲಿ ವಿಲಿಸ್ಕೊಳ್ಳುವಂದ್ರೆ ತಾವು ಪತ್ರಿಕಾ ಪ್ರಕಟಣೆಯ ಮೂಲಕ ಈ ನಮ್ಮ ಸಂದೇಶವನ್ನ ನಮ್ಮ ಸಮಾಜ ಬಂದವರಿಗೆ ತಲುಪಿಸಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ವಿವರ ನನ್ನ ಮಾತುಗಳ ವಿರಾಟತ್ರಿ ಶರಣು ಶರಣ ಪ್ರಶ್ನಾವಳಿಯಲ್ಲಿ ಕ್ರಮ ಸಂಖ್ಯೆ ಎಂಟು ಧರ್ಮದ ಕಾಲಂ ಆ ಧರ್ಮದ ಕಾಲಂನಲ್ಲಿ ಹನ್ನೊಂದನೇ ಕಾಲಮ ಇತರೆ ಅನ್ನುವಂತಹ ಒಂದು ಕಾಲಮದ ಅಲ್ಲಿ ನಾವು ನಮ್ಮ ಬಣಸಿಗ ಬಂಧುಗಳು ಲಿಂಗಾಯತ ಅಂತ ಮಾತ್ರ ಬರಿಬೇಕು ಅದೇ ರೀತಿಯಾಗಿ ನಂಬರ್ ಒಂಬತ್ತರಲ್ಲಿ ಜಾತಿ ಕಾಲಮದ ಅಲ್ಲಿ ಬಣಜಿಗ ಮಾತ್ರ ಬರಿಬೇಕು ಉಪಜಾತಿ ಕಾಲಮ ಹತ್ತ ನಂಬರ್ ಹತ್ತರಲ್ಲಿ ಸಹ ಬಣಜಿಗ ಅನ್ನುವಂಥ ಹತ್ತರಲ್ಲಿ ಬಣಜಿಗ ಅಂತ ವಿಶೇಷ ನಮ್ಮ ಕರ್ನಾಟಕ ರಾಜ್ಯ ಮಾಸಿಕ ಸಮಾಜದ ಚಿನ್ನಾಭಿವೃದ್ಧಿ ಸಂಘದ ಪರವಾಗಿ ಸೆಪ್ಟೆಂಬರ್ ಇಪ್ಪತ್ತೆರಡನ್ನು ನಾಳೆಯಿಂದ ಅಕ್ಟೋಬರ್ ಏಳುವರೆಗೆ ಜರುಗಲಿರುವ ಹಿಂದುಳಿದ ವರ್ಗಗಳಿಗೆ ಸೇರಿದವರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು